ಸೀತಾಮಾತೆಯವರು ಲವಕುಶರಿಗೆ ಜನ್ಮ ನೀಡಿದ ಸ್ಥಳ ಇದು. ಒಳಗೇನಾದರೂ ದೆವ್ವ ಅಥವಾ ಭೂತ ಏನಾದರೂ ಮೆಟ್ಕೊಂಡಿದ್ರೆ, ನೀವು ಏನಾದರೂ ಈ ಕಡೆಯಿಂದ ಆ ಕಡೆ ಏನಾದರೂ ಪಾಸ್ ಆಗಬೇಕು ಅಂತ ಏನಾದರೂ ಟ್ರೈ ಮಾಡ್ತಿದ್ರೆ, ಈ ಬಂಡೆ ನಿಮಗೆ ಆ ಕಡೆ ಹೋಗೋಕ್ಕೆ ಬಿಡಲ್ಲ. ಆ ದೆವ್ವ ಪ್ಲೇಸಲ್ಲಿ ಸೀತೆ ಮಾತೆಯವರು ಅಗ್ನಿ ಪ್ರವೇಶನ ಮಾಡಿರ್ತಾರೆ. ನಾವು ಅಂಥ ಪ್ಲೇಸಿಗೆ ಬಂದಿದ್ದೀವಿ. ಶ್ರೀರಾಮ ಹೇಳಿರ್ತಾನೆ, ನೀನಾದರೂ ಪತಿವ್ರತೆ ಆದರೆ ಆಟೋಮೆಟಿಕ್ ಈ ಬಂಡೆನೇ ನಿಮಗೆ ಜಾಗ ಕೊಡುತ್ತೆ, ಈ ಕಡೆಯಿಂದ ಆ ಕಡೆ ಹೋಗ್ತೀಯಾ ಅಂಥೇಳಿ ಶ್ರೀರಾಮ ಹೇಳಿರ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದೇ ಮತ್ತು ಸೀತಾಮಾತೆನೂ ಕೂಡ ಇವು ಹಂಗೆ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬಂಡೆ ನೋಡಿ ಎಷ್ಟು ಜಾಗ ಕೊಟ್ಟಿರುತ್ತೆ, ಸೀತಾಮಾತೆ ಹೋಗ್ತಾ ಇದ್ದಾರೆ ಅಂತೇಳಿ. ಸೀತಾಮಾತೆ ಭೂಮಿ ತಾಯಿ ಮಡ್ಲಿಗೆ ಅಂತ ಸೇರಿದ ಸ್ಥಳ. ಇಲ್ಲಿ ಅವರ ಹೆಜ್ಜೆ, ಸೀತಾಮಾತೆ ಹೆಜ್ಜೆ ಗುರುತು ಕೂಡ ಇದೆ. ಇದೇ ಸ್ಥಳ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಸೌಂಡ್ ಹೆಂಗ್ ಬರುತ್ತೆ. ಇದು ನಾರ್ಮಲ್ ಬಂಡೆ ಸೌಂಡು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಸೌಂಡ್ ಬರುತ್ತೆ ಅಂತ. ಇವಾಗ ಎಂತ ಇರ್ಬೋದು, ಇವೆಲ್ಲ ಹೋಲ್ಸ್ ಇದೆಯಲ್ಲ, ಇವೆಲ್ಲಾನು ಸೀತಾಮಾತೆ ಇಲ್ಲಿ ಆಶ್ರಮದಲ್ಲಿದ್ದಾಗ ಉಪಯೋಗಿಸಿದಂಥ ವಸ್ತುಗಳು. ಸ್ನೇಹಿತರೆ, ಇದು ನೀವು ನೋಡ್ತಾ ಇರ್ಬೋದು ವಾಲ್ಮೀಕಿ ಆಶ್ರಮ. ನಿಮಗೆಲ್ಲ ಗೊತ್ತಿರುತ್ತೆ ರಾಮಾಯಣ ರಚಿಸಿದ್ದು ವಾಲ್ಮೀಕಿ ಮಹರ್ಷಿಗಳು ಅಂತ. ಇವಾಗ ಅವ್ರದ್ದೇ ಆಶ್ರಮ ಒಳಗಡೆ ಹೋಗ್ತಾ ಇದ್ವಿ. ಈ ಕಲ್ಲು ನೋಡ್ತಾ ಇದ್ದೀರಲ್ಲ, ಇದು ಸ್ವತಃ ಹನುಮಂತನ ಈ ಕಲ್ಲನ್ನ ಇಟ್ಟಿರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ 5 ಲಿಂಗಗಳಿವೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಅವನಿ ಬೆಟ್ಟಕ್ಕೆ ಬಂದಿದ್ದೀವಿ. ಅವನಿ ಬೆಟ್ಟ ವಿಶೇಷತೆ ಏನಂತಂದರೆ, ನೀವೆಲ್ಲ ರಾಮಾಯಣ ಕತೆ ಕೇಳಿರ್ತೀರ. ಕೇಳಿಲ್ಲ ಅಂದರೆ ನಾನೊಂದ್ಸಲ ರಿಪೀಟ್ ಮಾಡ್ತೀನಿ. ರಾಮ, ಲಕ್ಷ್ಮಣ, ಸೀತೆ ಅವರು ವನವಾಸಕ್ಕೆ ಹೋಗಿರ್ತಾರೆ. ವನವಾಸಕ್ಕೆ ಹೋದಾಗ ರಾವಣ ಸೀತಾ ಮಾತೆನ ಅಪಹರಿಸಿರ್ತಾನೆ. ಆಮೇಲೆ ರಾಮ, ಲಕ್ಷ್ಮಣ ಮತ್ತು ಹನುಮಂತ ಸೇರಿ ಸೀತಾ ಮಾತೆನ ಹುಡುಕ್ತಾರೆ. ಹುಡುಕ್ಬಿಟ್ಟು ಯುದ್ಧಗಳಾಗುತ್ತೆ. ಯುದ್ಧಗಳಾದಮೇಲೆ ತಿರ್ಗಾ ಅಯೋಧ್ಯೆಗೆ ಬಂದು ರಾಜ್ಯಭಾರ ನಡೆಸ್ತಾ ಇರ್ತಾರೆ. ಆಮೇಲೆ ಸೀತಾಮಾತೆ ಮೇಲೆ ಅಪವಾದ ಬರುತ್ತೆ. ಅಪವಾದ ಬಂದಮೇಲೆ ರಾಮ ಹೇಳ್ತಾನೆ ಶ್ರೀ ಲಕ್ಷ್ಮಣಗೆ, ಸೀತೆನ ಹೋಗ್ಬಿಟ್ಟು ಕಾಡಿಗೆ ಬಿಟ್ಟು ಬಾ ಅಂತೇಳಿ. ಸೊ ಲಕ್ಷ್ಮಣ ಅವ್ರು ಏನು ಮಾಡ್ತಾರೆ, ಇಲ್ಲಿಗೆ ಬಂದು ಸೀತಾಮಾತೆನ ಬಿಟ್ಬಿಟ್ಟು ಹೋಗ್ತಾರೆ. ಸೀತಾಮಾತೆನ ಇಲ್ಲಿ ತಂದು ಬಿಟ್ಟು ಹೋಗಿರ್ತಾನೆ. ಅದಾದಮೇಲೆ ಸೀತಾಮಾತೆ ಲವಕುಶರಿಗೆ ಇದೇ ಬೆಟ್ಟದ ಮೇಲೆ ಲವಕುಶರಿಗೆ ಜನ್ಮ ಕೊಟ್ಟಿರ್ತಾರೆ. ಈಗ ಆ ಪ್ಲೇಸ್ ಕೂಡ ಇಲ್ಲೇ ಇದೆ. ಇವಾಗ ನಾನು ಅದೇ ಪ್ಲೇಸಿಗೆ ಬಂದಿದ್ದೀನಿ. ಬನ್ನಿ ಹೋಗಿ ಏನೇನಿದೆ ಈ ಬೆಟ್ಟದ ಮೇಲೆ, ಅವನಿ ಬೆಟ್ಟದ ಮೇಲೆ ಅಂತ ನಿಮಗೆ ಫುಲ್ಲಾಗಿ ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಕಲ್ಲು ನೋಡ್ತಾ ಇದ್ದೀರಲ್ಲ, ಇದು ಸ್ವತಃ ಹನುಮಂತನ ಈ ಕಲ್ಲನ್ನ ಇಟ್ಟಿರೋದು. ಯಾಕಪ್ಪ ಅಂತಂದರೆ ಶ್ರೀರಾಮ ಮಗ ಯಾಗ ಮಾಡಿ ಕುದುರೆನ ಬಿಟ್ಟಿರ್ತಾರೆ. ಅವಾಗ ಲವಕುಶ ಅವರು ಆ ಕುದುರೆನ ಕಟ್ಟಿ ಹಾಕಿರ್ತಾರೆ. ಸೊ ಅವಾಗ ಲವಕುಶ ಮತ್ತು ಶ್ರೀರಾಮ್ಗೆ ದೊಡ್ಡ ಯುದ್ಧ ಆಗುತ್ತೆ. ಆ ಯುದ್ಧವನ್ನು ಸೀತಾಮಾತೆ ನೋಡ್ಬೇಕಂತೇಳಿ ತುಂಬ ಆಸೆ ಪಡ್ತಾ ಇರ್ತಾಳೆ. ಅವಾಗ ಹನುಮಂತ ಏನು ಮಾಡ್ತಾನೆ ಅಂತಂದರೆ, ಕಲ್ಲ ಮೇಲೆ ಕಲ್ಲು ಇಟ್ಬಿಟ್ಟು ಸೀತಾಮಾತೆಯವರನ್ನು ನೋಡಲಿ ಅಂತೇಳಿ ಆ ಥರ ಕಲ್ಲನ್ನ ಇಟ್ಟಿರ್ತಾನೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಕಾಣ್ತಾ ಇರ್ಬೋದು, ಅದು ಸೀತಾಮಾತೆಯ ಕಣ್ಣೀರು ಅಂತೇಳಿ ಇಲ್ಲಿನ ಜನರ ನಂಬಿಕೆ.
ಸ್ನೇಹಿತರೆ, ಅಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕರ್ ಎಲ್ಲ ಕಾಣ್ತಾ ಇದೆಯಲ್ಲ, ಅದು ಸೀತಾಮಾತೆಯ ಕಣ್ಣೀರು ಅಂತ ಇಲ್ಲಿನ ಜನ ನಂಬ್ತಾರೆ. ಸೊ ಇದು ಇದೆ ನಮ್ಮ ಸ್ವತಃ ಹನುಮಂತವರು ಈ ಕಲ್ಲನ್ನ ಇಟ್ಟಿರೋದು ಅಂತ ಇಲ್ಲಿನ ಜನರ ನಂಬಿಕೆ. ಸ್ನೇಹಿತರೆ, ನೀವು ನನ್ನ ಹಿಂದೆ ನೋಡ್ತಾ ಇರೋದು ಇದಕ್ಕೆ ಗಾಳಿ ಮಂಟಪ ಅಂತ ಹೇಳ್ತಾರೆ, ಅಥವಾ ವಿಶ್ರಾಂತಿ ಮಂಟಪ ಅಂತ ಕೂಡ ಹೇಳ್ತಾರೆ. ಯಾಕಪ್ಪ ಈ ಥರ ಕರೀತಾರೆ ಈ ಮಂಟಪಕ್ಕೆ ಅಂತಂದರೆ, ರಾಮರು ಸೀತಾಮಾತೆನ ಹುಡುಕಕ್ಕೆ ಬಂದಾಗ ವಿಶ್ರಾಂತಿ ಪಡೋಕ್ಕೋಸ್ಕರ ಈ ಮಂಟಪದಲ್ಲಿ ಕುಂತ್ಕೊಂಡಿದ್ರಂತೆ. ಇಲ್ಲಿ ಫುಲ್ಲು ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು 12 ಗಂಟೆ ಇದೆ. ಹೊರಗಡೆ ನೋಡಿದ್ರೆ ಅಷ್ಟೊಂದು ಬಿಸಿಲೈತೆ, ಬಟ್ ಇಲ್ಲಿ ಒಳಗಡೆ ಮಾತ್ರ ಫುಲ್ ತಣ್ಣಗಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಶಿವ ಬ್ರೋ, ಹೆಂಗಿದೆ ಬ್ರೋ?
ತಣ್ಣ ಗಾಳಿ ಇದೆ. ಮಿನಿಮಮ್ 22 ಟೆಂಪ್ರೇಚರ್ ಇದೆ ಅನ್ಕೊಂತೀನಿ. ಕಂಪ್ನಿಯಲ್ಲಿ ನಾವು ಕುಂದಿರ್ತೀವಲ್ಲ, ಕಂಪ್ನಿಯಲ್ಲಿ ಇಷ್ಟು ತಣ್ಣಗೆ ಗಾಳಿ ಬರಲ್ಲ.
AC feeling.
ಇಲ್ಲಿ ನ್ಯಾಚುರಲ್ ಏರ್ ಫುಲ್.
ಓ, ಗಾಳಿ ಮಾತ್ರ ಫುಲ್ಲು ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ಬಂದು ಬೇಕಿದ್ರೆ ನೀವು ಟೆಸ್ಟ್ ಮಾಡ್ಬೋದು.
ನೀವು ಯಾರಾದ್ರು ಬಂದ್ರೆ ಕುತ್ಕೊಂತೀವಿ.
ಅಷ್ಟು ತಣ್ಣೆ ಗಾಳಿ ಇದೆ. ಹೊರಗಡೆ ನೋಡಿದ್ರೆ ಅಷ್ಟು ಬಿಸಿಲು, ಈ ಮಂಟಪದಲ್ಲಿ ಮಾತ್ರ ತಣ್ಣೆ ಗಾಳಿ ಇದೆ. ಸ್ನೇಹಿತರೆ, ನೀವು ಗಾಳಿ ಮಂಟಪ ನೋಡಿದ್ಮೇಲೆ ಅದ್ರ ಪಕ್ಕದಲ್ಲೇ ಒಂದು ಕೊಳ ಇದೆ, ಒಂದು ಚಿಕ್ಕ ಕೊಳ. ಈ ಕೊಳದ ವಿಶೇಷತೆ ಏನಪ್ಪ ಅಂದರೆ, ಸೀತೆ ಮಾತೆ ಇಲ್ಲಿ ವನವಾಸದಲ್ಲಿದ್ದಾಗ ಇಲ್ಲಿದ್ದಾಗ ಅವರು ಲವಕುಶರ ಬಟ್ಟೆ ಆಗಲಿ ಮತ್ತು ಪಾತ್ರೆ ಆಗಲಿ ಇಲ್ಲೇ ಅದನ್ನು ತೊಳಿತಾ ಇದ್ರು, ಒಗಿತಾ ಇದ್ರು ಅಂತೇಳಿ ಇಲ್ಲಿನ ಜನರ ನಂಬಿಕೆ. ಅದಷ್ಟೇ ಅಲ್ಲದೆ ಅವರು ನೈಟ್ ಟೈಮ್ ಕೆಲವೊಂದು ಸಲ ಕೆಲಸ ಮಾಡೋದು ಲೈಟ್ ಟೈಮ್ ಆದರೆ ಬೆಳಕಿರಲಿಲ್ಲ ಅಂತಂದರೆ ಅವಾಗ ಅವರು ಇಲ್ಲಿ ದೀಪ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ದೀಪದ ಥರ ಆಕೃತಿ ಇದೆ. ಇಲ್ಲಿ ಎಣ್ಣೆ ಮತ್ತು ಬತ್ತಿನ ಹಚ್ಬಿಟ್ಟು ಇದರ ಸಹಾಯದಿಂದ ಬಟ್ಟೆ ಅಥವಾ ಪಾತ್ರೆನ ಒಗಿತಾ ಇದ್ರು ಅಂತೇಳಿ ಇಲ್ಲಿನ ಇತಿಹಾಸ ಹೇಳುತ್ತೆ. ಅದಲ್ಲದೆ ಇನ್ನೂ ಕೂಡ ಇಲ್ಲಿ ವಿಶೇಷದ ಒಂದು ಸ್ಥಳ ಇದೆ. ಏನಪ್ಪ ಅಂತಂದರೆ, ಇದು ನೀವು ನೋಡ್ತಾ ಇರ್ಬೋದು. ಇದು ನೋಡಿ, ಹಾಲು ಚಿಕ್ಕ ಮಕ್ಕಳಿಗೆಲ್ಲ ಹಾಲು ಕೊಡಿಸ್ತಾ ಇದ್ದಾರಲ್ಲ, ಸೊ ಆ ಥರ ಕಾಣ್ತಾ ಇದೆಯಲ್ಲ ಸೀತಾಮಾತೆ ಇದ್ರಲಿಂತಾನೆ ಲವಕುಶರಿಗೆ ಹಾಲು ಕುಡಿಸ್ತಾ ಇದ್ಲು ಅಂತೇಳಿ ಇಲ್ಲಿನ ಜನರ ನಂಬಿಕೆ. ಆಯ್ತು ಸ್ನೇಹಿತರೆ, ಇದು ನೀವು ನೋಡ್ತಾ ಇರ್ಬೋದು ವಾಲ್ಮೀಕಿ ಆಶ್ರಮ. ನಿಮಗೆಲ್ಲ ಗೊತ್ತಿರುತ್ತೆ ರಾಮಾಯಣ ರಚಿಸಿದ್ದು ವಾಲ್ಮೀಕಿ ಮಹರ್ಷಿಗಳು ಅಂತ. ಇವಾಗ ಅವ್ರದ್ದೇ ಆಶ್ರಮ ಒಳಗಡೆ ಹೋಗ್ತಾ ಇದ್ವಿ, ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೀವು ನೋಡ್ತಾ ಇರ್ಬೋದು ಶ್ರೀ ವಾಲ್ಮೀಕಿ ಅವರ ಮೂರ್ತಿ ಕೆತ್ತಿದ್ದಾರೆ ಕಲ್ಲಿನಿಂದ. ಆಮೇಲೆ ಈ ಕಡೆ ಬಂದರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರು ಕೂಡ ಮೂರ್ತಿ ಕೂಡ ಕೆತ್ತಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಗುಹೆಯ ವಿಶೇಷತೆ ಏನಪ್ಪ ಅಂತಂದರೆ, ಲವಕುಶ ಅವ್ರಿಗೆ ಒಂದಿನ ಏನಾಗುತ್ತೆ ಅಂದರೆ ಸಡನ್ನಾಗಿ ಹೊಟ್ಟೆ ನೋವು ಆಗುತ್ತೆ. ಸೊ ಅದನ್ನು ಸೀತಾಮಾತೆಯವರು ಲಕ್ಷ್ಮಣ ವಾಲ್ಮೀಕಿ ಮುನಿ ಹತ್ರ ಬಂದ್ಬಿಟ್ಟು ನಮ್ಮ ಮಕ್ಳಿಗೆ ಈ ಥರ ಹುಷಾರಿಲ್ಲ, ಹೊಟ್ಟೆ ನೋಯ್ತಾ ಇದೆ ಅಂತ ಹೇಳಿದಾಗ ವಾಲ್ಮೀಕಿ ಮಹರ್ಷಿಗಳು ಇಡೀ ಬೆಟ್ಟ ಸುತ್ತ ಎಲ್ಲ ತಿರುಗಾಡ್ತಾರೆ. ಅವ್ರಿಗೆ ಯಾವುದೇ ರೀತಿ ಗಿಡಮೂಲಿಕೆ ಸಿಗಲ್ಲ. ಅವಾಗ ಏನು ಮಾಡ್ತಾರೆ ಅಂದರೆ ಇಲ್ಲೇ ಗುಹೆಯಲ್ಲಿರುವಂಥ ಒಂದು ಮಣ್ಣನ್ನು ತೆಗೆದುಬಿಟ್ಟು ಅದನ್ನೇ ಗಿಡಮೂಲಿಕೆಯಾಗಿ ಮಾಡಿಬಿಟ್ಟು ಲವಕುಶರಿಗೆ ಕೊಡ್ತಾರೆ. ಅವಾಗ ಆ ಹೊಟ್ಟೆ ನೋವು ಅನ್ನೋದು ಕಡಿಮೆ ಆಗುತ್ತೆ. ಇವಾಗ ಆ ಮಣ್ಣನ್ನು ನಿಮ್ಗೆ ತೋರಿಸ್ತೀನಿ, ಇಲ್ಲೇ ಒಳಗಡೆ ಇದೆ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಇದೇ ಮಣ್ಣನ್ನು ವಾಲ್ಮೀಕಿ ಮಹರ್ಷಿಗಳು ಲವಕುಶರಿಗೆ ಕೊಟ್ಬಿಟ್ಟು ಅವರ ಹೊಟ್ಟೆ ನೋವನ್ನು ಕಡಿಮೆ ಮಾಡಿರ್ತಾರೆ. ಈಗಲೂ ಜನ ನಂಬ್ತಾರೆ, ಈ ಮಣ್ಣನ್ನು ಹಾಲಿನಲ್ಲಿ ಅಥವಾ ನೀರಿನಲ್ಲಿ ಹಾಕಿ ಕುಡಿಯೋದ್ರಿಂದ ಹೊಟ್ಟೆ ನೋವು ಅಥವಾ ಅಪೆಂಡಿಕ್ಸ್ ಅನ್ನೋದು ಕಡಿಮೆ ಆಗುತ್ತೆ ಅಂತೇಳಿ ಇಲ್ಲಿನ ಜನರ ನಂಬಿಕೆ. ಹಾಗೆ ಈ ಪ್ರಸಾದವನ್ನು ಕೂಡ ತುಂಬ ಜನ ಹೋಗ್ಬಿಟ್ಟು ಮನೆಯಲ್ಲಿ ಪೂಜೆ ಕೂಡ ಮಾಡ್ತಾರೆ. ನೀವು ಈ ಕಡೆ ಬಂದರೆ ಈ ತಪ್ಪದೇ ಈ ಪ್ಲೇಸ್ನ ವಿಸಿಟ್ ಮಾಡಿ. ನಿಮಗೂ ಏನಾದರೂ ಬೇಕಿದ್ರೆ ಈ ಮಣ್ಣನ್ನ ತಗೊಂಡೋಗಿ. ಓಕೆನಾ ಸ್ನೇಹಿತರೆ, ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಪಂಚಪಾಂಡವರ ದೇವಾಲಯ ಅಂತೇಳಿ. ನಿಮಗೆಲ್ಲ ಗೊತ್ತಿರ್ಬೋದು, ಪಾಂಡವರು ಕೂಡ ವನವಾಸಕ್ಕೆ ಬಂದಿರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಮನವರಿಕೆ ಆಗುತ್ತೆ, ಇಲ್ಲಿ ಶ್ರೀರಾಮನ ಮಕ್ಕಳು ಲವಕುಶ ಅವರು ಹುಟ್ಟಿ ಬೆಳೆದಂಥ ಸ್ಥಳ ಅಂತೇಳಿ. ಸೊ ಅವರ ಸವಿನೆನಪಿಗಾಗಿ ಇಲ್ಲಿ 5 ಲಿಂಗಗಳನ್ನು ಪಾಂಡವರು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆ ಪಂಚ ಲಿಂಗಗಳನ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ 5 ಲಿಂಗಗಳಿವೆ. ನಿಮಗೆಲ್ಲ ಗೊತ್ತು ಇಲ್ಲಿ ಯಾಕೆ 5 ಲಿಂಗಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತೆ. ಪಂಚಪಾಂಡವರು ಅಂದರೆ 5 ಜನ, ಧರ್ಮರಾಯ, ಅರ್ಜುನ, ನಕುಲ, ಸಹದೇವ, ಭೀಮ ಅಂತೇಳಿ. ಸೊ ಅವರ ಸವಿ ನೆನಪಿಗಾಗಿ ಅವರು ಇಲ್ಲಿ 5 ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ಅವನಿ ಬೆಟ್ಟಕ್ಕೆ ಬಂದರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡೋಕೆ ಹೋಗಬೇಡಿ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ತಾಯಿ ಮನೆ ಅಂತೇಳಿ. ತಾಯಿ ಮನೆ ಅಂತಂದರೆ ಸೀತಾಮಾತೆಯವರು ಲವಕುಶರಿಗೆ ಜನ್ಮ ನೀಡಿದ ಸ್ಥಳ ಇದು. ಒಳಗಡೆ ಬನ್ನಿ, ನಿಮಗೊಂದು ವಿಶೇಷವಾದ ಲಿಂಗ ತೋರಿಸ್ತೀನಿ ನನಗೆ. ಸೀತಾಮಾತೆಯವರು ಇದೇ ಸ್ಥಳದಲ್ಲಿ ಲವಕುಶ ಅವರಿಗೆ ಜನ್ಮ ನೀಡಿರ್ತಾರೆ. ಆ ಹುಟ್ಟಿದ ಕಾರಣ, ಅವ್ರು ಹುಟ್ಟಿದ ಅವಳಿ ಜವಳಿ ಹುಟ್ಟಿದ ಕಾರಣಕ್ಕೆ ಇಲ್ಲಿ ಅವಳಿ ಜವಳಿ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ಅಷ್ಟೇ ಅಲ್ಲದೆ ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಹೋಲ್ಸ್ ಇದೆಯಲ್ಲ, ಇವೆಲ್ಲಾನು ಸೀತಾಮಾತೆ ಇಲ್ಲಿ ಆಶ್ರಮದಲ್ಲಿದ್ದಾಗ ಉಪಯೋಗಿಸಿದಂಥ ವಸ್ತುಗಳು. ಈ ವಸ್ತುಗಳಲ್ಲಿ ನಿಮಗೆ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಇಲ್ಲಿ ನೋಡಿ ಈ ಸೌಂಡ್ ಹೆಂಗ್ ಬರುತ್ತೆ. ಇದು ನಾರ್ಮಲ್ ಬಂಡೆ ಸೌಂಡು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಸೌಂಡ್ ಬರುತ್ತೆ ಅಂತ. ಇಲ್ಲಿ ಬ್ರೋ, ಇಲ್ಲಿ ಹೊಡೆದಿದ್ದ?
ಹಾಂ ಹಾಂ, ಓಕೆ.
ಇವಾಗ ನೀವು ಈ ಸೌಂಡ್ ನೋಡಿದ್ರಲ್ಲ, ಈ ಸೌಂಡ್ ಬಂದ್ಬಿಟ್ಟು ಹಿತ್ತಾಳೆ, ನಿಮ್ಮ ಮನೇಲಿ ಏನಾದರೂ ಹಿತ್ತಾಳೆ ಪಾತ್ರೆ ಅದೇನಿದ್ರೆ ಸೇಮ್ ಆ ಸೌಂಡು ಈ ಸೌಂಡ್ ಎಲ್ಲ ಸೇಮ್ ಬರುತ್ತೆ. ಇನ್ನೊಂದ್ಸಲ ಬೇಕಿದ್ರೆ ಕೇಳಿ. ನೋಡ್ತಾ ಇರ್ಬೋದು, ನಿಮ್ಮ ಮನೇಲಿ ಹಿತ್ತಾಳೆ ಪಾತ್ರೆ ಇದ್ರೆ ಟ್ರೈ ಮಾಡಿ. ಈ ಥರ ಯಾಕೆ ಸೌಂಡ್ ಬಂತಪ್ಪ ಅಂತಂದರೆ, ಶ್ರೀ ಸೀತಾಮಾತೆಯವರು ಇಲ್ಲಿದ್ದಾಗ ಉಪಯೋಗಿಸ್ತಿದ್ದ ವಸ್ತುಗಳನ್ನು ಹನುಮಂತ ಏನು ಮಾಡಿರ್ತಾನೆ, ಈ ಬಂಡೆಗಳಿಗೆ ಅಟ್ಯಾಚ್ ಮಾಡಿರ್ತಾನೆ. ಯಾಕಪ್ಪ ಅಟ್ಯಾಚ್ ಮಾಡಿರ್ತಾನೆ ಅಂದರೆ, ಸೀತಾಮಾತೆಯವರು ಉಪಯೋಗಿಸಿದ ವಸ್ತುಗಳನ್ನ ಯಾರು ತುಳಿಬಾರ್ದು ಮತ್ತು ಯಾರು ಕಳ್ತನ ಮಾಡಬಾರ್ದು ಅಂತೇಳಿ ಶ್ರೀ ಆಂಜನೇಯ ಏನು ಮಾಡ್ತಾನೆ, ಹನುಮಂತ ಅವರು ಈ ಅವರ ಪಾತ್ರೆಗಳನ್ನು ಈ ಕಲ್ಲಿನ ಮೇಲೆ ಅಟ್ಯಾಚ್ ಮಾಡಾಗಿರ್ತಾರೆ. ಸೊ ಹಂಗಾಗ್ಬಿಟ್ಟು ಈ ಥರ ಎಲ್ಲ ಸೌಂಡ್ ಬರುತ್ತಾ ಇದೆ ಇದರಲ್ಲಿ. ನೀವು ಅವನಿ ಬೆಟ್ಟಕ್ಕೆ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡೋಕೆ ಹೋಗಬೇಡಿ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಕೊಳ. ಈ ಕೊಳದ ವಿಶೇಷತೆ ಏನಂತಂದರೆ, ಶ್ರೀರಾಮನು ಹೇಳಿರ್ತಾರೆ ಲಕ್ಷ್ಮಣಗೆ ಸೀತಾಮಾತೆಯನ್ನು ಕಾಡಿಗೆ ಹೋಗ್ಬಿಟ್ಟು ಬಾ ಅಂತೇಳಿ. ಲಕ್ಷ್ಮಣ ಕೂಡ ಹಾಗೆ ಮಾಡ್ತಾನೆ. ಇಲ್ಲಿ ಬಂದು ಬಿಟ್ಟಾಗ ಸೀತಾಮಾತೆ ಲಕ್ಷ್ಮಣ ಹತ್ರ ಒಂದು ಮಾತು ಕೇಳ್ತಾಳೆ. ಸೊ ನನಗೆ ತುಂಬ ಬಾಯಾರಿಕೆ ಆಗ್ತಾಯಿದೆ, ನನಗೆ ನೀರು ಬೇಕು ಅಂತ ಕೇಳಿದಾಗ ಲಕ್ಷ್ಮಣ ತನ್ನ ಬಿಲ್ಲನ್ನು ಬಿಟ್ಬಿಟ್ಟು ಈ ಕೊಳನ ಸೃಷ್ಟಿ ಮಾಡಿರ್ತಾನೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀರು ಎಷ್ಟು ಕ್ಲಿಯರ್ ಆಗಿದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿನ ಜನ ಇದನ್ನು ತೀರ್ಥ ಅಂತೇಳಿ ಸೇವನೆ ಕೂಡ ಮಾಡ್ತಾರೆ. ಬನ್ನಿ, ಇವಾಗ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಹನುಮಂತ, ಶ್ರೀರಾಮ ಮತ್ತು ಲವಕುಶ ಅವರ ಪಾದ ಹೆಜ್ಜೆ ಗುರುತುಗಳು ಇದೆ, ನಿಮಗೆ ಅದು ಕೂಡ ತೋರಿಸ್ತೀನಿ. ನೀವೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಶ್ರೀರಾಮನು ಮತ್ತು ಆಂಜನೇಯ, ಹನುಮಂತ, ಆಮೇಲೆ ಲವಕುಶ ಎಲ್ಲರದು ಹೆಜ್ಜೆ ಗುರುತು ಇಲ್ಲಿ ಕೆತ್ತಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅದಷ್ಟೇ ಅಲ್ಲದೆ ಇದು ಸಂಸ್ಕೃತನೋ ಅಥವಾ ಯಾವುದೋ ಒಂದು ಭಾಷೆಯಲ್ಲಿ ಇಲ್ಲಿನ ಏನೋ ಕಲ್ ಮೇಲೆ ಕೆತ್ತಿದ್ದಾರೆ, ಅದು ನಮಗೆ ಓದಕ್ಕೆ ಬರ್ತಾ ಇಲ್ಲ, ಹಾಗೆ ಅದು ಸ್ವಲ್ಪ ಚೆನ್ನಾಗಿ ಕೂಡ ಕಾಣಿಸ್ತಾ ಇಲ್ಲ. ನಿಮ್ಗೇನಾದರೂ ಓದಕ್ಕೆ ಬಂದಿದ್ರೆ ಇಲ್ಲಿ ಬಂದುಬಿಟ್ಟು ಓದಿ ಅದ್ರ ಬಗ್ಗೆ ತಿಳಿಸಿ. ಸ್ನೇಹಿತರೆ, ಇವಾಗ ಕೆಳಗಡೆ ಇರುವಂಥ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ಲೇಸ್ಗಳು ತೋರಿಸ್ದೆ. ಇವಾಗ ಮೇನು ಈ ಅವಂತಿ ಬೆಟ್ಟದ ಮೇಲಿರೋಂಥ ಮೇನ್ ದೇವಾಲಯ, ಮೇನ್ ಅಟ್ರಾಕ್ಷನ್ ಅಂತಂದರೆ ಇಲ್ಲಿರುವಂಥ ಸೀತಾ ಪಾರ್ವತಿ ಸನ್ನಿಧಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಸೀತಾ ಮಾತೆ ಭೂಮಿ ತಾಯಿ ಮಡ್ಲಿಗೆ ಅಂತ ಸೇರಿದ ಸ್ಥಳ. ಇಲ್ಲಿ ಅವರ ಹೆಜ್ಜೆ, ಸೀತಾಮಾತೆ ಹೆಜ್ಜೆ ಗುರುತು ಕೂಡ ಇದೆ. ಇದೇ ಸ್ಥಳದಲ್ಲಿ ಸೀತಾಮಾತೆ ಭೂಮಿ ತಾಯಿ ಮಡ್ಲಿ ಸೇರಿರ್ತಾರೆ. ಯಾಕಪ್ಪ ಅಂದರೆ ಅವ್ರ ಕೆಲಸ ಎಲ್ಲ ಆಗಿದೆ ಅಂತ ಹೇಳಿ ಗೊತ್ತಾದ ಮೇಲೆ ಸೀತಾಮಾತೆಯವರು ಭೂಮಿ ತಾಯಿಗೆ ಮಡ್ಲಿ ಸೇರಿರ್ತಾರೆ. ಯಾಕಂದರೆ ಸೀತಾಮಾತೆ ಭೂಮಿ ತಾಯಿಯ ಮಗಳಾಗಿರುತ್ತೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಹಂಗಾಗ್ಬಿಟ್ಟು ಅಷ್ಟೇ ಅಲ್ಲದೆ ಇನ್ನೂ 200-300 ಇಲ್ಲೇ ಬ್ಯಾಕ್ ಸೈಡ್, ಗುಡಿ ಬ್ಯಾಕ್ ಸೈಡ್ ಹೋದರೆ ನಿಮಗೆ ಸೀತಾಮಾತೆ ಅಗ್ನಿ ಪ್ರವೇಶ ಮಾಡಿದ ಸ್ಥಳ ಮತ್ತು ಶ್ರೀರಾಮನು ಅವ್ರಿಗೆ ಪತಿವ್ರತೆ ಅಂತ ನಿರೂಪಿಸು ಅಂತೇಳಿ ಹೇಳಿದಾಗ ಒಂದು ಬಂಡೆ ಕೆಳಗಡೆ ಅವ್ರನ್ನ ಪರೀಕ್ಷೆ ಮಾಡಲು ಕಳಿಸಿರ್ತಾನೆ. ಅವೆರಡು ಪ್ಲೇಸ್ಗಳು ಹಿಂದೆನೇ ಇದೆ. ಬನ್ನಿ, ಇವಾಗ ಆ ಎರಡು ಪ್ಲೇಸ್ ಕೂಡ ತೋರಿಸ್ತೀನಿ. ಬ್ರೋ, ಇದೊಂದು. ಸ್ನೇಹಿತರು, ನಮ್ಮ ದುರದೃಷ್ಟನೋ ಏನೋ ಗೊತ್ತಿಲ್ಲ, ದೇವಸ್ಥಾನ ಕೀ ಹಾಕಿದ್ದಾರೆ. ನನಗೇನಾದರಲ್ಲಿ ಇಂಟರ್ನೆಟ್ಟಲ್ಲಿ ಈ ದೇವಸ್ಥಾನದ ಒರಿಜಿನಲ್ ವೀಡಿಯೋ ಅಥವಾ ಯಾರೋ ಮಾಡಿರೋ ವೀಡಿಯೋ ಏನಾದರೂ ಸಿಕ್ಕಿದ್ರೆ ನಾ ಆ ವಿಡಿಯೋ ನಿಮಗೆ ಹಾಕ್ತೀನಿ. ಸ್ನೇಹಿತರೆ, ಇವಾಗ ನಾವು ಬಂದಿರುವಂಥ ಪ್ಲೇಸ್ ಹೆಸರು ಅಗ್ನಿತೀರ್ಥ ಅಂತೇಳಿ ನಿಮಗೆಲ್ಲ ಗೊತ್ತಿರ್ಬೋದು. ಶ್ರೀರಾಮ ಸೀತೆ ಮೇಲೆ ಅವಮಾನ ಮಾಡಿರ್ತಾನೆ. ನೀ ಪತಿವ್ರತೆ ಅಂತೇಳಿ ಪ್ರೂವ್ ಮಾಡೋಕ್ಕೆ ನೀನು ಅಗ್ನಿ ಪ್ರವೇಶ ಮಾಡು ಅಂತೇಳಿ ಹೇಳಿರ್ತಾನೆ. ಸೊ ಆ ಅಗ್ನಿ ಪ್ರವೇಶ ಮಾಡಿದ ಪ್ಲೇಸೇ ಇಲ್ಲಿ ನೋಡ್ತಿರುವಂಥ ಅಗ್ನಿತೀರ್ಥ.
ಇಲ್ಲಿ ನೋಡಿ, ಇದೇ ಆ ಕೊಳ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀರು ಸ್ವಲ್ಪ ಜಾಗ ಇರೋದ್ರಿಂದ ನೀರು ನಿಂತ್ಕೊಂಡಿದೆ, ಮಳೆ ನೀರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಅಗ್ನಿತೀರ್ಥ ಅಂತ ಕೂಡ ಬರ್ತಿದ್ದಾರೆ. ಇದೇ ಪ್ಲೇಸಲ್ಲಿ ಸೀತೆ ಮಾತೆಯವರು ಅಗ್ನಿ ಪ್ರವೇಶನ ಮಾಡಿರ್ತಾರೆ. ನಾವು ಅಂಥ ಪ್ಲೇಸಿಗೆ ಬಂದಿದ್ದೀವಿ ಅಂದರೆ ನಮ್ಮಂಥ ಭಾಗ್ಯಶಾಲಿ ಯಾರೂ ಇಲ್ಲ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಮರಳುಗುಂಡ ಅಂತೇಳಿ. ಇದರ ವಿಶೇಷತೆ ಏನಪ್ಪ ಅಂತಂದರೆ ನಿಮಗೆ ಇದರ ಪ್ಲೇಸಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಶ್ರೀರಾಮ ಅಗ್ನಿ ಪರೀಕ್ಷೆ ಒಂದೇ ಕೂಡ ಮಾಡಿರಲ್ಲ, ಸೀತಾಮಾತೆಗೆ ಇನ್ನೊಂದು ಪರೀಕ್ಷೆಯನ್ನು ಕೂಡ ಮಾಡಿರ್ತಾನೆ. ಏನಪ್ಪ ಅಂತಂದರೆ ಈ ಶ್ರೀರಾಮ ಹೇಳಿರ್ತಾನೆ, ನೀನಾದರೂ ಪತಿವ್ರತೆ ಆದರೆ ಆಟೋಮೆಟಿಕ್ ಈ ಬಂಡೆನೇ ನಿನಗೆ ಜಾಗ ಕೊಡುತ್ತೆ, ಈ ಕಡೆಯಿಂದ ಆ ಕಡೆ ಹೋಗ್ತೀಯಾ ಅಂಥೇಳಿ ಶ್ರೀರಾಮ ಹೇಳಿರ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದೇ ಮಾತು ಸೀತಾಮಾತೆನೂ ಕೂಡ ಇವು ಹಂಗೆ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬಂಡೆ ನೋಡಿ ಎಷ್ಟು ಜಾಗ ಕೊಟ್ಟಿರುತ್ತೆ, ಸೀತಾಮಾತೆ ಹೋಗ್ತಾ ಇದ್ದಾರೆ ಅಂತೇಳಿ. ಗುಂಡು ವಿಶೇಷತೆ ಇಷ್ಟೇ ಅಲ್ಲ, ಇನ್ನೂ ಎರಡು ಕೂಡ ವಿಶೇಷತೆ ಇದೆ. ಏನಪ್ಪ ಅಂತಂದರೆ ನಿಮಗೇನಾದರೂ ದೆವ್ವ ಅಥವಾ ಭೂತ ಏನಾದರೂ ಮೆಟ್ಕೊಂಡಿದ್ರೆ, ನೀವು ಏನಾದರೂ ಈ ಕಡೆಯಿಂದ ಆ ಕಡೆ ಏನಾದರೂ ಪಾಸ್ ಆಗಬೇಕು ಅಂತ ಏನಾದರೂ ಟ್ರೈ ಮಾಡ್ತಿದ್ರೆ ಈ ಬಂಡೆ ನಿಮಗೆ ಆ ಕಡೆ ಹೋಗೋಕ್ಕೆ ಬಿಡಲ್ಲ. ಆ ದೆವ್ವ ನಿಮ್ಮ ಮೈಯಿಂದ ಹೋಗೋವರೆಗೂ ಆ ಬಂಡೆ ನಿಮಗೆ ಆ ಕಡೆ ಹೋಗೋಕ್ಕೆ ಬಿಡೋದೇ ಇಲ್ಲ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ನಿಮ್ಗೇನಾದರೂ ಮಕ್ಕಳಾಗಿಲ್ಲ, ಸಂತಾನ ಭಾಗ್ಯ ಇಲ್ಲ ಅಂತಂದರೆ, ನೀವು ಆವಾಗಲೇ ನಾನು ಹಿಂದಿನ ಇದ್ರಕ್ಕಿಂತ ಸ್ವಲ್ಪ ಹೊತ್ತಲ್ಲೇ ನಿಮಗೆ ತೋರಿಸಿದ್ದೆ ನಾನು ಲಕ್ಷ್ಮಣ ತೀರ್ಥ ಅಂತೇಳಿ. ಅಲ್ಲಿ ಬಂದುಬಿಟ್ಟು ಸ್ನಾನ ಮಾಡಿ ಸೀತಾ ದೇವಸ್ಥಾನ ದರ್ಶನ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಈ ಉರುಳುಗುಂಡನ್ನ 3-4 ಪ್ರದಕ್ಷಿಣೆ ಹಾಕ್ತಾರೆ. ನಿಮ್ಗೇನಾದರೂ ಸಂತಾನ ಭಾಗ್ಯ ಆಗೋ ಏನಾದರೂ ಚಾನ್ಸಸ್ ಇದ್ದರೆ ಸೀತಾ ಮಾತನೇ ನಿಮ್ಮ ಕನಸಲ್ಲಿ ಬಂದುಬಿಟ್ಟು ನಿಮಗೆ ಆಶೀರ್ವಾದ ಕೊಡ್ತಾಳೆ ಅಂತೇಳಿ ಇಲ್ಲಿನ ಜನರ ನಂಬಿಕೆ ಇತ್ತು. ಇವತ್ತಿನ ವಿಡಿಯೋ ಅವಂತಿ ಬೆಟ್ಟದ ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ಇನ್ಫಾರ್ಮೇಷನ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ನನ್ನ ವಿವರಣೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ನೂ ನಾನು ಯಾವುದಾದ್ರೂ ಪ್ಲೇಸ್ ಅಥವಾ ವಿವರಣೆಯಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೂ ಕೂಡ ಗೊತ್ತಾಗುತ್ತೆ, ನನಗೂ ಸ್ವಲ್ಪ ಇತಿಹಾಸ ಗೊತ್ತಾಗುತ್ತೆ. ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಹೆಂಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.